ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರಿಗೆ. ವಿಡಿಯೋದಲ್ಲಿ ನೋಡ್ತಾ ಇರೋದು ಬಳ್ಳಿ ಬದನೆ. ಇದಕ್ಕೆ ಸೀಮೆ ಬದನೆ ಅಂತಲೂ ಕರೀತಾರೆ. ನೋಡಿ ಹೇಗಿದೆ ಬಳ್ಳಿ ಬದನೆ ಅಂತ. ಇದರ ಉಪಯೋಗ, ಔಷಧಿ ಗುಣದ ಬಗ್ಗೆ ನಾನು ವಿವರಿಸ್ತಾ ಇದ್ದೇನೆ ಮತ್ತು ಒಂದು ರೀತಿ ಒಂದು ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಈ ಪಲ್ಯವನ್ನು ಚಪಾತಿ, ಅಕ್ಕಿ ರೊಟ್ಟಿ, ಅನ್ನೋ ಜೊತೆ ಕೂಡ ತಿನ್ಬೋದು. ತುಂಬ ಟೇಸ್ಟಿಯಾದ, ಹೆಲ್ದಿಯಾದ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಒಂದು ಪಲ್ಯ ಮಾಡ್ತಾ ಇದ್ದೇನೆ ನೋಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೀಮೆ ಬದನೆ ಇದು ಕಡಿಮೆ ಕ್ಯಾಲೋರಿ ಹೊಂದಿರುವ ತರಕಾರಿ, ರುಚಿಯಾದ ತರಕಾರಿ. ಇದನ್ನು ಹೆಚ್ಚಾಗಿ ಬೇಯಿಸಬೇಕಾಗಿಲ್ಲ. ಇದು ವಿದೇಶಿ ತರಕಾರಿ, ಸಿಲೋಮ್ನಿಂದ ತಂದು ಬೆಂಗಳೂರಲ್ಲಿ ಫಸ್ಟ್ ಬೆಳೆಸಲಾಯಿತು ಈ ಬಳ್ಳಿನ. ಕೊಡಗಿನಂಥ ಶೀತ ಪ್ರದೇಶದಲ್ಲಿ ಅತ್ಯಂತ ಬೇಗ ಬೆಳೆಯುತ್ತದೆ. ಸೀಮೆ ಬದನೆಯ ಸಿಪ್ಪೆ ಮೇಲೆ ಮುಳ್ಳಿನ ಆಕೃತಿ ರಚನೆಯಿಂದ ಚಟ್ನಿ, ತಂಬುಳಿ, ಆಮೇಲೆ ಗೊಜ್ಜು, ಪಲ್ಯ, ಹುಳಿ ಎಲ್ಲ ರುಚಿಯಾಗಿ ತಯಾರಿಸ್ಬೋದು. ನೋಡಿ, ಸಿಪ್ಪೆಲ್ಲ ತೆಗೆದಿಟ್ಟಂಥ ಸೀಮೆ ಬದನೆ, ಮೇಲಿಂದ ಸಿಪ್ಪೆ ಮಾತ್ರ ತೆಗಿಬೇಕು. ಈ ಬದನೆ ಗಿಡದ ಪ್ರತಿ ಭಾಗವೂ ಕೂಡ ಔಷಧಿಯುಕ್ತವಾದ ಒಂದು ಬದನೆ. ಫಸ್ಟು ಸ್ವಲ್ಪ ಸ್ವಲ್ಪ ಎಣ್ಣೆ ಇಟ್ಟು ಅದಕ್ಕೆ ಉದ್ದಿನಬೇಳೆ, ಈರುಳ್ಳಿ, ಕರಿಬೇವು, ಆಮೇಲೆ ಒಣಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಚೂರೇ ಚೂರು ಎಣ್ಣೆ ಸಾಕು. ತೆಂಗಿನೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ನಾನು ತೆಂಗಿನೆಣ್ಣೆ ಚೂರು ಹಾಕಿ ಮಾಡ್ತಾ ಇರೋದು. ಆಮೇಲೆ ಇದಕ್ಕೆ ಒಂದು ಗ್ರೇವಿ ತಯಾರಿಸಬೇಕು. ಅಂದರೆ ಮೆಣಸು, ಜೀರಿಗೆ, ಚೂರು ಮೆಂತೆ, ಕೊತ್ತಂಬರಿ ಅಂದರೆ ಸಾಂಬಾರ, ಚೂರು ಹುಣಸೆಹಣ್ಣು, ಒಂದು ತುಂಡು ಬೆಲ್ಲ ಹಾಕಿ ಒಂದು ಮಸಾಲೆ ತಯಾರು ಮಾಡಬೇಕು. ಅದೇ ಮಸಾಲೆ ನಾನು ಹಾಕಿದ್ದು. ಆಮೇಲೆ ಚಿಕ್ಕದಾಗಿ ಹೆಚ್ಚಿಟ್ಟಂಥ ಸೀಮೆ ಬದನೆನ ಹಾಕಿ ಚೆನ್ನಾಗಿ ತಿರುವಿ, ಚೆನ್ನಾಗಿ ತಿರುಗಬೇಕು. ಆಮೇಲೆ ಉಪ್ಪು ಸೇರಿಸ್ಬೇಕು. ಈ ಸೀಮೆ ಬದನೆ ಗಿಡ ಬಳ್ಳಿನ ನೆಡೋದು ತುಂಬ ಈಸಿ. ಮಣ್ಣನ್ನು ಅಗೆದು ಸೆಗಣಿ ಗೊಬ್ಬರ ಹಾಕಿ ಮೊಳಕೆ ಮೇಲೆ ಇಟ್ಟರೆ ಸಾಕು. ನೋಡಿ, ಇದು ಸೀಮೆ ಬದನೆ ಒಳಗೆ ಒಂದು ಬೀಜ ಇತ್ತಲ್ಲ, ಅಲ್ಲಿ ವಿಡಿಯೋದಲ್ಲಿ ಕಂಡಿದೆಯಲ್ಲ, ಅದೇ ಬೆಳೆದ ಬೀಜ ಅದು. ಮೊಳಕೆ ಮೇಲೆ ಬಂದಂತೆ ಅದನ್ನು ನಾಟಿ ಮಾಡಬೇಕು ಆ ಬೀಜನ. ನೋಡಿ, ಪಲ್ಯ ಆಗ್ತಾ ಇದೆ. ನೋಡಿ, ಪಲ್ಯ ಬೆಂದು ಕೂಡ ಆಯಿತು. ಆಮೇಲೆ ಚೆನ್ನಾಗಿ ತಿರುವಿ ಆಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹೊಯ್ಬೇಕು ಮೇಲೆಯಿಂದ, ಆಮೇಲೆ ತಿರುಗಬೇಕು. ಅದು ಮಿಸ್ ಆಯ್ತು ನನಗೆ ವಿಡಿಯೋ. ಆಮೇಲೆ ತೆಂಗಿನ ತುರಿ ತುರಿದು ಹಾಕಿ ಚೆನ್ನಾಗಿ ಕಲಸಿ ಒಂದು 5 ನಿಮಿಷ ಹಾಗೆ ಬಿಡಬೇಕು ನಾವು. ತುಂಬ ಟೇಸ್ಟಿಯಾಗಿದೆ, ನೀವು ಮಾಡಿ, ಅಷ್ಟು ಚೆನ್ನಾಗಿದೆ. ತುಂಬ ಆರೋಗ್ಯವೂ ಹೌದು, ಹೆಲ್ದಿ ಕೂಡ ಹೌದು. ಗಿಡ ಚಿಗುರು ಬಳ್ಳಿಯಾಗಿ ಹಬ್ಬಿದಾಗ ಚಪ್ಪರ ಹಾಕಬೇಕು ಆ ಬಳ್ಳಿಗೆ. ಗಿಡ ಮರದ ಬುಡದಲ್ಲಿ ನೆಟ್ಟು ಕೂಡ ಮರಕ್ಕೆ ಹಬ್ಬಿಸ್ಬೋದು. ಅಷ್ಟು ಈಸಿಯಾಗಿ ಈ ಗಿಡನ ಬೆಳೆಸ್ಬೋದು. ಸೀಮೆ ಬದನೆಯಲ್ಲಿ ನೋವು ನಿವಾರಕ ಗುಣ, ಸೇವನೆಯಿಂದ ಮೂತ್ರಪಿಂಡದ ಕಲ್ಲು ನಿವಾರಣೆಯಾಗುತ್ತದೆ. ಅಲ್ಲದೆ ಕಡಿಮೆ ಕ್ಯಾಲರಿ ಇರುವುದರಿಂದ ತೂಕ ಇಳಿಸುವಲ್ಲಿ ಕೂಡ, ಅಲ್ಲದೆ ಕ್ಯಾನ್ಸರನ್ನು ಗುಣಪಡಿಸುವಲ್ಲಿ, ಅಂದರೆ ರಕ್ತದ ಒತ್ತಡವನ್ನು ಕಡಿಮೆ ಮಾಡುವಲ್ಲಿ ಕೂಡ ಇದು ತುಂಬ ಔಷಧಿಯಾಗಿ ಉಪಯೋಗಿಸ್ತಾರೆ. ಅಲ್ಲದೆ ಮೆದುಳಿನ ನೆನಪಿನ ಶಕ್ತಿಗೆ ಕೂಡ ಈ ಸೀಮೆ ಬದನೆಯ ಉಪಯೋಗ ತುಂಬ ಒಳ್ಳೆಯದಾಗ್ತದೆ. ಹಾಗೆ ನೆನಪಿನ ಶಕ್ತಿ ಕೂಡ ಚುರುಕಾಗುತ್ತದೆ. ಧನ್ಯವಾದಗಳು. ನಮಸ್ಕಾರ.